ಮಲ್ಲೇಶ್ವರಂ ಅಲ್ಲಿ ಆಕ್ಚುಲಿ ನಾನು ಇರ್ತೀನಿ ಆ ಜಾಗದಲ್ಲಿ, ಅಣ್ಣನು ಬಂದಿರ್ತಾರೆ, ಭಾರತಿ ಅಮ್ಮರು ಬಂದಿರ್ತಾರೆ, ಅವ್ರ ಕುಟುಂಬನೂ ಇರುತ್ತೆ, ಅಕ್ಕವ್ರು ಬಂದಿರ್ತಾರೆ. ಅಲ್ಲಿ ಅವರು ಪ್ರೆಸ್ ಮೀಟ್ ಕರೀತಾರೆ, ದಯವಿಟ್ಟು ಇದಾಗ್ಲೇಬೇಕು ಅಂತಂದಾಗ ಯಶ್ ಅವರು ಬರ್ತಾರೆ. ಅವತ್ತು ಇದೇ ಯಶ್ ಅವರು ಬಂದು ನಿಂತ್ಕೊಂಡಿರ್ತಾರೆ. ಆದ್ರೆ ಇವತ್ತೆಲ್ಲ ಒಂದ್ ಕಡೆ ಈ ವಿಚಾರವಾಗಿ ಯಾರು ಧ್ವನಿ ಎತ್ತುತ್ತಾ ಇಲ್ಲ, ಯಾವ ನಾಯಕ ನಟನು. ದಯವಿಟ್ಟು ನೀವೆಲ್ಲರೂ ಏನ್ ಮಾಡ್ಬೇಕು ಕೇಳಿ, ಯಾವ
ಕನ್ನಡದ ಮೇರುನಾಯಕ ಡಾಕ್ಟರ್ Vishnuvardhan. ಆದರೂ ಅವರು ದುರಂತ ನಾಯಕನಾಗಿದ್ದು ಮಾತ್ರ ಈ ನೆಲದ ಬಹುದೊಡ್ಡ ದುರಂತ. ಹೇಳದೆ ಕೇಳದೆ ಅಸಂಖ್ಯಾತ ಅಗಣಿತ ಅಭಿಮಾನಿಗಳ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳದೆ, ಬೆಲೆ ಕೊಡದೆ ಅಭಿಮಾನದ ಪ್ರತೀಕದಂತೆ ಇದ್ದ ಅಭಿಮಾನ್ ಸ್ಟುಡಿಯೋದಲ್ಲಿನ ಸಮಾಧಿಯನ್ನ ರಾತ್ರೋರಾತ್ರಿ ನೆಲ ಸಮ ಮಾಡಿ ಇಂದಿಗೆ ಹತ್ತು ದಿನಗಳಾಗಿದೆ. ಈ ಹತ್ತು ದಿನದಲ್ಲಿ ಸಾಹಸ ಸಿಂಹ Vishnuvardhan ಅವರ ಅಸಂಖ್ಯಾತ ಅಗಣಿತ ಅಭಿಮಾನಿಗಳು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಕನ್ನಡ ಚಿತ್ರರಂಗದ ಹಲವರು ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ. ಡಾಕ್ಟರ್ Vishnuvardhan ಅವರ ಭಕ್ತರಾದ ಕಿಚ್ಚ ಸುದೀಪ್ ಅವರು ಕೂಡ ಕೆರಳಿ ಕೆಂಡವಾಗಿದ್ದಾರೆ. ಜಾಗ ಖರೀದಿ ಮಾಡುವ ಮಾತುಗಳನ್ನು ಕೂಡ ಆಡಿದ್ದಾರೆ. ಆದರೆ ಸುದೀಪ್ ಅವರ ಈ ಮಾತುಗಳಿಗೆ Vishnuvardhan ಅವರ ಅಳಿಯ ಅನಿರುದ್ಧ್ ಅವರು ಈಗ ಪರೋಕ್ಷವಾಗಿ ತಿರುಗೇಟು ನೀಡಿದಾರಾ ಅನ್ನುವಂತಹ ಅನುಮಾನ ಸದ್ಯ ಎಲ್ಲರನ್ನ ಕಾಡ್ತಾ ಇದೆ. ಹೌದು, ಅಸಲಿಗೆ Vishnuvardhan ಅವರ ಅಭಿಮಾನಿಗಳನ್ನ ಉದ್ದೇಶಿಸಿ ಅನಿರುದ್ಧ್ ಅವರು ನಿನ್ನೆ ಸಭೆ ಕರೆದಿದ್ರು. ಈ ಸಭೆಯಲ್ಲಿ ಹಲವು ವಿಚಾರಗಳ ಕುರಿತು ಮಾತನಾಡಿರುವ ಅನಿರುದ್ಧ್ ಅವರು, ಅಭಿಮಾನ್ ಸ್ಟುಡಿಯೋದಲ್ಲಿ ಜಾಗ ತಗೊಂಡು ನಾವು ಸ್ಮಾರಕ ನಿರ್ಮಾಣ ಮಾಡ್ತೇವೆ ಎಂದು ಕೆಲವರು ಹೇಳ್ತಿದ್ದಾರೆ. ಆದ್ರೆ ಅದು ಆದ್ರೆ ತುಂಬಾ ಸಂತೋಷ. ಆದ್ರೆ ಆರೂವರೆ ವರ್ಷ ನಾವೇ ಪ್ರಯತ್ನ ಮಾಡಿದ್ದೇವೆ. ನಮ್ಮ ಹಿಂದೆ ಆವತ್ತು ರಾಜ್ಯ ಸರ್ಕಾರ ನಿಂತಿತ್ತು, ಮಾನ್ಯ ಮುಖ್ಯಮಂತ್ರಿಗಳು ನಿಂತಿದ್ರು, ಆದ್ರೂ ಕೂಡ ಅದು ಆಗಿರ್ಲಿಲ್ಲ ಎಂದು ಹೇಳಿದ್ದಾರೆ. ಜೊತೆಗೆ ಮುಂದುವರಿಸಿ, ಒಂದ್ಸಲ ಕಂಠೀರವ ಸ್ಟುಡಿಯೋದಲ್ಲಿ ಸಭೆ ನಡೆದಿತ್ತು. ಅಲ್ಲಿ ಬಾಲಣ್ಣನವರ ಕುಟುಂಬದವರು ಇದ್ರು, ಕೆಲವು ಅಧಿಕಾರಿಗಳು ಕೂಡ ಇದ್ರು. ಆಗ ನಮ್ಮ ಯಜಮಾನರ ಸ್ಮಾರಕ ನಿರ್ಮಾಣಕ್ಕೆ ದಯವಿಟ್ಟು ಸಹಕರಿಸಿ ಎಂದು ಕೈ ಮುಗಿದು ಭಾರತೀಯಮ್ಮ ಕಣ್ಣೀರು ಹಾಕಿದ್ರು. ಆದ್ರೂ ಕೂಡ ಆಗ್ಲಿಲ್ಲ ಎಂದು ಹೇಳಿದ್ದಾರೆ. ಹೀಗೆ ಈ ಹಿಂದೆ ನಡೆದಂತಹ ಕೆಲವೊಂದು ವಿಚಾರಗಳನ್ನ ಅಭಿಮಾನಿಗಳ ಜೊತೆ ಅನಿರುದ್ಧ್ ಅವರು ಹಂಚಿಕೊಂಡಿದ್ದಾರೆ. ಆ ಸಭೆಯಲ್ಲಿ ಇನ್ನೂ ಹಲವಾರು ವಿಚಾರಗಳನ್ನ ಹೇಳಿಕೊಂಡಿದ್ದಾರೆ. ಒಂಬತ್ತು ವರ್ಷ ಸ್ಮಾರಕ ಕಟ್ಟಿರ್ಲಿಲ್ಲ, ಸರಿ, ಇನ್ಮುಂದೆ ಮಾಡೋ ತರ ಇದ್ರೆ ನಮ್ ಸಹಕಾರ ಇರುತ್ತೆ, ಆದ್ರೆ ನಾವು ಸರ್ಕಾರದ ಬಳಿ ಕೇಳಲು ಆಗೋದಿಲ್ಲ, ಆದ್ರೆ ಅದು ನಿಮ್ಮಿಂದ ಸಾಧ್ಯವಾದ್ರೆ ನನಗೆ ತುಂಬಾ ಸಂತೋಷ ಅಂತ ಹೇಳಿದ್ದಾರೆ.
ನಾನು ಈಗಾಗಲೇ ಹೇಳಿದ್ದೇನೆ, ಅದನ್ನ ಈಗಾಗಲೇ ಹೇಳಿದ್ದೀನಿ, ಸಾಕಷ್ಟು ಬಾರಿ ಹೇಳಿದ್ದೀನಿ. ನನ್ನ ಹಿಂದಿನ ವಿಡಿಯೋಗಳು ಕೂಡ ಕೂಡ ತೋರಿಸಿದ್ದೀನಿ ನಾನು. ಇದು ಒಂದು ಪೂಜಾ ಸ್ಥಳ, ಹಾಗಾಗಿ ಇದೊಂದು ಪುಣ್ಯಕ್ಷೇತ್ರ. ಇಲ್ಲಿ ಸ್ಮಾರಕ ಆಗೋದು ನಮ್ಗೆ ತುಂಬಾ ಸಂತೋಷ. ಇಲ್ಲಿ ತಮ್ಮ ತಮ್ಮಗಳ ಒಂದು ಪ್ರಯತ್ನದಿಂದ ಇಲ್ಲಿ ಆಯ್ತು, ಇದು ಆಗಬೇಕು, ಇಲ್ಲಿ ಆಯ್ತು ಅಂತಂದ್ರೆ ನಮ್ಗೆ ಬಹಳ ಸಂತೋಷ. ಇಲ್ಲಿ ಆಗೋ ದೃಷ್ಟಿಲಿ ನಾವು ನಿಮ್ಮನ್ನ ಸಹಕರಿಸ್ತೀವಿ.
ಈಗ ಈಗ ವಿ- ವಿಷ್ಣು
ಸರ್, ಮಣಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಮಣಿ ಸರ್. ಸರ್, ನೀವು ನಮ್ಮನ್ನ ಇಲ್ಲಿ ಮುಂದಿನ ಹೋರಾಟದ ಬಗ್ಗೆ ಅಂತ ಕರೆಸ್ಬಿಟ್ಟು ನಿಮ್ಮನ್ನ ನೀವು ಡಿಪೆಂಡ್ ಮಾಡ್ಕೊಂಡು ಹೋಗ್ಬಿಟ್ರೆ ಎಲ್ಲರೂ ಇಲ್ಲಿ ಸತ್ತೋಗ್ಬಿಡ್ತೀವಿ. ಅವ್ರು ಹೇಳಿದ್ ನಿಜ, ಇಲ್ಲಿ ದೇವಸ್ಥಾನ ಆಗ್ಲೇಬೇಕು. ಡಿಪೆಂಡ್ ಮಾಡ್ಕೊಂಬೇಡಿ ಸರ್.